ಏ ನಿಂದ್ರಪ್ಪ, ಏನ್ ಹಿಂಗೆ ಬಂದ್ಬಿಡ್ತೀಯಲ್ಲ? ಅಯ್ಯೋ ಸ್ವಾಮಿ, ಈ ಬೆಂಗಳೂರಲ್ಲಿ ಗಾಡಿ ಓಡಿಸೋದೇ ಒಂದ್ ಹಿಂಸೆ ಆಗ್ಬಿಡೋದು ಬರಯ್ಯ.
ಅರ್ಜೆಂಟು ಎಲ್ರಿಗೂ.
ಏನ್ ಮಾಡ್ತೀಯಾ, ನಾ ಮುಂದು ತಾ ಮುಂದು ಅಂತ ಓಡ್ತಾ ಇರ್ತಾರೆ.
ಹಾ.
ಅಯ್ಯೋ ಎಲ್ಲ ಓಡಿ ಓಡಿ ಕೊನೆಗೆ ಡೆಸ್ಟಿನೇಷನ್ ಗೊತ್ತಿರಲ್ಲ, ಸುಮ್ನೆ ಓಡ್ತಾ ಇರ್ತಾರೆ.
ಹಾ. ಎಲ್ಲ ಹುಳಿಮಾವು ಪ್ರದಕ್ಷಿಣೆ.
ಎಲ್ಲ ಏನ್ ಮಾಡ್ತೀಯಾ, ಜ್ಯೂಸು ಬ್ಲಡ್ ಬಿಸಿ ರಕ್ತ ಏನೋ ಓಡ್ತೇ ಓಡಿಸ್ತಾರ ಆತಗೆ, ಓಡ್ತಿ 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 ಅಂತ ವೈ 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 ಅಂತ. ನಾವು ಸುಮ್ನೆ ಮನೇಲಿ ಕೂತು ಕೂತು ಬೋರ್ ಆಗೈತೆ ಅಂತ ಅಂದ್ಬಿಟ್ಟು ಹುಳಿಮಾವು ನೋಡಕ್ಕೆ ಅಂತ ಬಂದಿದೀವಿ.
ಹಾ.
ನೋಡಿದ್ರೆ ಹಿಂಗ್ ಓಡಿಸ್ತಾ ಬಿದ್ದವ್ರೆ ಅತ್ತಾಗೆ. ಅವ್ರೇ ಹಂಗ್ ಓಡಿಸ್ತಾವ್ರೆ ಅಂದ್ಮೇಲೆ ನಾವು ಓಡ್ಸೋದ್ ಬೇಡ್ವೇ? ನೀನ್ ರೈಟಿಗೆ ಹೋಗ್ತೀಯಾ, ಹೋಗೋಣ ನೀನು, ನಾನ್ ಹಿಂಗೋಗಿ ಹಿಂಗ್ ಹೋಗ್ಬಿಡ್ತೀನಿ ನಿಂಗೆ.
ಸರಿ ಹಂಗಾರೆ. ಹಾ ಹಾ. ಅಷ್ಟೇ. ಹಣ ಬಂದ, ಹಣ ಬಂದ.
ಹಣ ಬಂದ, ಹಣ ಬಂದ. ಅಡ. ಏನ್ ಸೌಂಡ್ ಗುರು ಇದು? RX ಕಿವಿನೇ ಗರ್ರ್ ಅನ್ಸುತ್ತೆ.
ಸ್ಪೆಷಾಲಿಟಿನೇ ಅದು.
ಮೈಯಲ್ಲಿ ಹಂಗೆ ರಕ್ತ ಕುದಿತಾ ಇದೆ, ಸೌಂಡ್ ಕೇಳಿಸ್ಕೊತಾ ಇದ್ರೆ. ಅಯ್ಯಯ್ಯೋ, ಸೈಡಿಗೆ ಹಾಕ್ರೋ ಮಳೆಯ. ಬೇಡ, ನೋಡ್ಬೇಡ ಕಣಣ್ಣ ನಮ್ಮನ್ನ. Sweet corn, Indian sweet corn.
ಹೋಗೋಣ, ಆಯ್ತಣ್ಣ.
ಆಯ್ತಣ್ಣ ಹೋಗೋಣ. ಎದುರುಗಡೆ ಬಂದ್ಬಿಟ್ಟು ಹಾರ್ನ್ ಹೊಡಿತೀಯಲ್ಲ ಅಣ್ಣ. ಏನಣ್ಣ ಕಲ್ತವೆ ಡ್ರೈವಿಂಗ್ ಅಂದಾಗೆ.
ನಾವು ವಿಡಿಯೋ ಮಾಡ್ತಿರೋದೇ ತಪ್ಪ ಅಣ್ಣ?
ಇಲ್ಲಪ್ಪ ಇಲ್ಲಪ್ಪ, ನಾನು ಹೋಗ್ತೀನಪ್ಪ. ಏನ್ ಮಾಡೋದು, ಬಡವರು ಏನೋ ಮಾಡವ ಅಂತ ಅಂದ್ಬಿಟ್ಟು ಮಾಡಕ್ ಬಂದ್ಬಿಟ್ರೆ ನೋಡಪ್ಪ ರೋಡ್ಗೆಲ್ಲ ಹಿಂಗೆ ಬಾಟ್ಲೆ ಕೊಡ್ತಾವ್ರೆ ಅಂದಾಗೆ. ಮಳೆ ಬೇರೆ ಬರ್ತಾ ಬಿದ್ದೈತೆ, ಮೋಡ ಹಂಗ ಆಗೈತೆ, ಹನಿ ಹನಿ ಉದುರ್ತಾ ಇದೆ, ಜಿಟಿ ಜಿಟಿ. ಸಣ್ಣ ವೆದರು. ಈ ಇದ್ರಲ್ಲಿ ಒಂದು ಬೆಚ್ಚ ಟೀ ಇದ್ರೆ ಮೈ ರೋಮಾಂಚನ.
ಹಾ.
ಅದರಲ್ಲಿ ಶುಂಠಿ ಹಾಕ್ಬಿಟ್ಟು ಚಹಾ ಮಾಡಿದ್ರೆ ಅಯ್ಯಯ್ಯೋ, ಶುಂಠಿ ಚಾಯ್.
ಶುಂಠಿ ಚಾಯ್.
ಚಾಯ್ದಲ್ಲಿ ಅದು ಏನ್ ಚಾಯ್ ಚಾಯ್ ಮಾಡ್ತಾರೋ ಬರ, ಏನ್ ಹಾಕಾರ ಅದರದ್ದೇ ಚಾಯ್.
ಹೆಸರುಗಳು.
ಹಾಲಿಲ್ಲ ಅಂತಂದ್ಬಿಟ್ಟು ಕಂಡು ಹಿಡ್ದಿದ್ದೆ ಡಿಕಾಕ್ಷನ್, ಹಾಲು ಬಂದ್ಮೇಲೆ ಚಾಯ್.
ಹಾ. ಚಾಯ್, ಅದರಲ್ಲೂ ಬೇರೆ ಬೇರೆ ಬ್ರ್ಯಾಂಡ್ಗಳು.
ಅದ್ರಲ್ಲೂ ನಿಂಬೆ ಹಣ್ಣಿತ್ತು ಅಂತಂದ್ರೆ ಲೆಮನ್ ಚಾಯ್.
Lemon tea.
ಶುಂಠಿ ಹಾಕಿದ್ರೆ ಅದ್ರಾಗ ಟೀ.
ಏನೋ ಕರಿಬೇವು ಸೊಪ್ಪು ಸಿಕ್ಕೈತೆ ಅಣ್ಣ ಅಂತ ಅಂದ್ಬಿಟ್ಟು ಇಲ್ಲಪ್ಪ ಕರಿಬೇವು ಚಾಯ್ ಮಾಡ್ರು ಮಾಡ್ರು ಎಲ್ಲಾರ ತರ ಚಾಯ್ ಮಾಡ್ತಾರೆ.
ಕರಿಬೇವು ಚಾಯ್.
ಮಾಡಕ್ಕೇನು ಯಾರು ಒಂದ್ ಹೊಸ್ದಾಗಿ ಏನೋ ಒಂದ್ ಮಾಡಿದ್ರೆ ಮುಗೀತು, ಅದನ್ನೇ ಎಲ್ಲ ಕುಡ್ಕೊಂಡ್ ಬೀಳ್ತಾರೆ ಅಂತ ಏನ್ ಮಾಡಕ್ಕಾಗಲ್ಲ.
ಅಡಿಕೆ ಚಾಯ್ ಐತೆ, ಅಡಿಕೆ ಚಾಯ್, ಅರೇಕಾ ಟೀ.
ಅರೇಕಾ ಚಾಯ್, ಅರೇಕಾ ಅರೇಕಾ ಟೀ ಅಂತ ಐತಲ್ಲಪ್ಪ, ಎಲ್ಲದ್ರದ್ದು ಚಾಯ್ ಐತೆ, ಏನ್ ಮಾಡ್ತೀಯ? ಮುಂದೆ ಹೇಳಕ್ಕಾಗಲ್ಲ. ಒಂದ್ ತುತ್ತು ರೈಸ್ ಹಾಕ್ಬಿಟ್ಟು ಅದ್ರಲ್ಲೂ ಚಾಯ್ ಮಾಡಿದ್ರು ಮಾಡಿದ್ರು
ಅದಕ್ಕೇನ್ ಹೆಸರು ಇಡ್ಬೋದು ನಿಮ್ ಪ್ರಕಾರ?
ರೈಸ್ ಚಾಯ್ ಏನಾದ್ರೂ ಹೆಸರು ಇಟ್ಬಿಟ್ಟು ಚಾಯ್ ಅಂತ ಕರೆಯೋದಷ್ಟೇ ಅದಕ್ಕೆ.
ಒಂದಕ್ಕೊಂದ್ ಚಾಯ್ ಸೇರ್ಸ್ಬಿಟ್ರೆ ಬ್ರ್ಯಾಂಡ್ ಕ್ರಿಯೇಟ್.
ಈ ಕಡೆ ಇರೋರೆಲ್ಲ ರೈಸ್ ಚಾಯ್ ಅಂತಾರೆ, ನಮ್ಮ ಉತ್ತರ ಕರ್ನಾಟಕದೆಲ್ಲ ಅನ್ನದಾಗ ಚಾಯ್ ಅಂತ ಅಂದ್ಬಿಡ್ತಾರೆ ಅಷ್ಟೇ.
ಹೌದು.
ಅಯ್ಯಯ್ಯೋ, ನಾವು ಹಿಂಗೆ ನುಗ್ಸವ ಆಟೋದವ್ನಿಗೆ ಬಿಡೋದು ಬೇಡವಾ, ನುಗ್ಸುವ. ಅಯ್ಯೋ ಬಯ್ಯೋ ಬಯ್ಯೋ ಇದು ಕೆರೆ ವೆದರ್ ಇವತ್ತು ತುಂಬಾ ತಂಪಾಗಿದೆ. ಅಯ್ಯಯ್ಯೋ ಅಣ್ಣ, ಯಾಕಣ್ಣ ಹಿಂಗ್ ಹೋಗ್ತೀಯ ನೀನು?
ತಂಪು ತಂಪು, ಕೂಲ್ ಕೂಲ್ ಅಣ್ಣ. ಯಾಕಣ್ಣ
ಇಂಡಿಕೇಟರ್ ಹಾಕವನೆ ಪಾಪ, ಏನ್ ಮಾಡ್ತೀಯ? ಹೋಗ್ಲಾ ಬೇಡ ಹೋಗ್ಲಾ ಬೇಡ ಅಂತ ಡೌಟ್ ಅಲ್ಲೇ ನಿಂತವನೆ.
ಕನ್ಫ್ಯೂಷನ್, ಕನ್ಫ್ಯೂಷನ್ ಅಲ್ಲೇ ಅಪಘಾತ.
ಕನ್ಫ್ಯೂಷನ್, ಅವ್ರು ಕನ್ಫ್ಯೂಷನ್ ಮಾಡ್ಕೊಂಡ್ರೆ ನಮಗ್ ಕನ್ಕ್ಲೂಷನ್ ಏನ್ ಕೊಡೋದು ಗೊತ್ತಾಗಲ್ಲ.
ಹೌದು ಸ್ವಾಮಿ.
ಅಕ್ಕ ಇರಕ್ಕ, ನಾನು ಹೋಗ್ಬಿಡ್ತೀನಿ ಅಕ್ಕ, ನೀನು ಬಂದ್ಬಿಡ್ಬೇಡ.
ಅಕ್ಕ
Okay, bye bye, good night.
Okay.